ಇಂದಿರಾ ಕ್ಯಾಂಟಿನ್ನಲ್ಲಿ ಸಚಿವರಿಗೆ ಹೋಟೆಲ್ ಊಟ. ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಯಾವ ಜಿಲ್ಲೆಗೆ ಹೋದ್ರೂ ಕೂಡ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಆಹಾರದ ಗುಣಮಟ್ಟವನ್ನ ಪರೀಕ್ಷಿಸ್ತಾರೆ. ಸೋಮವಾರ ಶಿವಮೊಗ್ಗದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಬಂದಿದ್ದಂತಹ ಸಚಿವರಿಗೆ ಬೇರೆ ಹೋಟೆಲ್ನಿಂದ ಊಟವನ್ನ ತರಿಸಿ ಬಡಿಸುವ ಮೂಲಕ ಅಧಿಕಾರಿಗಳು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಡಿಡಿಪಿಐ ಕಚೇರಿಯ ಬಳಿಯ ಇಂದಿರಾ ಕ್ಯಾಂಟೀನ್ಗೆ ಸಚಿವ ರಹೀಂ ಖಾನ್ ಕಾಂಗ್ರೆಸ್ ಮುಖಂಡರೊಂದಿಗೆ ತೆರಳಿದ್ದರು. ಅಲ್ಲಿ ಬಿಸಿ ಬಿಸಿ ಪಲ್ಯ, ರೊಟ್ಟಿ, ಚಪಾತಿ ಊಟವನ್ನ ಬಡಿಸಲಾಯಿತು. ಕ್ಯಾಂಟೀನ್ನಲ್ಲಿ ಊಟ ಉಪಹಾರದ ಮೆನುವನ್ನ ಅಳವಡಿಸಿರಲಿಲ್ಲ. ಸಚಿವರು ಅಲ್ಲಿಗೆ ಬರುವಂತಹ ಕೆಲ ಸಮಯದ ಮುನ್ನವಷ್ಟೇ ಹೊರಗಡೆಯಿಂದ ಊಟ ತರಿಸಲಾಗಿತ್ತು. ಊಟವನ್ನ ಮುಗಿಸಿ ಹೊರಬಂದ ಸಚಿವರು ಸುದ್ದಿಗಾರರೊಂದಿಗೆ ಮಾತನಾಡಿ ಇಂದಿರಾ ಕ್ಯಾಂಟೀನ್ನ ಮಹತ್ವವನ್ನ ವಿವರಿಸಿದರು. ನಾನೀಗ ಊಟವನ್ನ ಮಾಡಿದ್ದೇನೆ, ಬಹಳ ಚೆನ್ನಾಗಿತ್ತು. ಬೇರೆಯವರನ್ನ ಕೇಳಿದೆ, ಚೆನ್ನಾಗಿತ್ತು ಎಂದಿದ್ದಾರೆ. ನೀವು ಮಾಡಿದ ಊಟವನ್ನ ಹೊರಗಿನಿಂದ ತರಿಸಲಾಗಿತ್ತೆ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ನಾನು ಪೌರಾಡಳಿತ ಸಚಿವನಾಗಿ ಹಾಗೆ ಹೇಳುವುದು ತಪ್ಪಾಗುತ್ತೆ. ಆದ್ರೆ ಅನ್ನವನ್ನ ಕಂಡಾಗ ಅದು ಇಂದಿರಾ ಕ್ಯಾಂಟೀನ್ನಲ್ಲಿ ಮಾಡಿದ್ದಲ್ಲ ಎಂಬ ಅನುಮಾನ ನನ್ನನ್ನ ಕಾಡ್ತಾ ಇದೆ ಎಂದು ನಿಜ ಹೇಳಿ ಬಾಯ್ಬಿಟ್ಟಿದ್ದಾರೆ. ಗಣ್ಯರು ಬಂದಾಗ ಇಂದಿರಾ ಕ್ಯಾಂಟೀನ್ನಲ್ಲಿ ಹೊರಗಿನಿಂದ ಊಟ ತರಿಸುತ್ತಾರೆ ಎಂದು ನಮ್ಮ ಪಕ್ಷದ ಅನೇಕ ಮುಖಂಡರು ನನಗೆ ಹೇಳಿದ್ದಾರೆ. ನೋಡೋಣ, ಈ ಬಗ್ಗೆ ತನಿಖೆಯನ್ನ ಆದೇಶಿಸ್ತೇನೆ. ಒಂದು ವೇಳೆ ಇದರಲ್ಲಿ ಅಧಿಕಾರಿಗಳ ಪಾತ್ರವಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳಲಾಗುವುದು. ಇಂದಿರಾ ಕ್ಯಾಂಟೀನ್ ಅವರೇ ತರಿಸಿದ್ದರೆ ಅವರ ವಿರುದ್ಧವೂ ಕೂಡ ಶಿಸ್ತಿನ ಕ್ರಮವಾಗಲಿ, ಅವರ ಟೆಂಡರ್ ಅನ್ನ ರದ್ದುಪಡಿಸುವುದಾಗಿ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.